ಮುಖ್ಯಮಂತ್ರಿಗಳು ಇವತ್ತು ಅಹ್ ಹೆಸರನ್ನು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿರತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಲೇಬೇಕು ಯಾವುದೇ ಕಾರಣಕ್ಕೂ ನಿಮ್ಮ ಜವಾಬ್ದಾರಿಯಿಂದ ತಪ್ಪಿಸ್ಕೊಳಕ್ಕೆ ಸಾಧ್ಯ ಇಲ್ಲ ತಪ್ಪಿಸ್ಕೊಳ್ಳಕ್ಕೆ ಸಾಧ್ಯ ಇಲ್ಲ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ತಂಬಿಕೆ ಆಗ್ತೀರಿ ನಮಗೆ ಮನೆ ಮುಖ್ಯಮಂತ್ರಿಗಳೇ ಇಂಥ ಭ್ರಷ್ಟಾಚಾರ ಹಗರಣ ಮಾಡಿ ಬಿಜೆಪಿ ಸರ್ಕಾರದಲ್ಲಿ ಅವಧಿಯಲ್ಲಿರ್ತಕ್ಕಂಥ ಏನು ವಿಚಾರಗಳನ್ನ ಇವತ್ತು ತನಿಖೆ ಹೇಳಿ ಧಮಕಿ ಆಗ್ತೀರಿ ನಾನು ಮುಖ್ಯಮಂತ್ರಿಗಳೇ ನಿಮ್ಮ ಪಾಪದ ಕೂಡ ಇವತ್ತು ತುಂಬಿದೆ ನಿಮ್ಮ ಪಾಪದ ಕೂಡ ತುಂಬಿದೆ ಈ ನಾಡಿನಲ್ಲಿರ್ತಕ್ಕಂಥ ಪರಿಷ್ಠ ಜಾತಿ ಪರಿಷ್ಠ ಪಂಗಡಗಳು ಹಿಂದುಳಿದ ವರ್ಗಗಳ ಜನರ ಮೇಲೆ ಜನರು ಇವತ್ತಿನ ಬಗ್ಗೆ ವಿಶ್ವಾಸವನ್ನ ಇಟ್ಟು ನೂರ ಮೂವತ್ತಾರು ಶಾಸಕರೊಂದಿಗೆ ಒಂದು ರಾಜ್ಯದ ಒಂದು ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರಕ್ಕೆ ತಂದಿರತಕ್ಕಂಥ ಮುಕ್ತ ಜನರಿಗೆ ಇವತ್ತು ಅನ್ಯಾಯ ಮಾಡಿದ್ದೀರಿ ಅನ್ಯಾಯ ಮಾಡಿದ್ದೀರಿ ಭ್ರಷ್ಟಾಚಾರ ರೈತ ಆಡಳಿತ ನೀಡ್ತೀವಿ ಅಂತ ಹೇಳಿದ್ರೆ ಕಳೆದ ಹದಿನಾಲ್ಕು ತಿಂಗಳಲ್ಲಿ ಮೈಸೂರಿನ ಮೂಡ ಹಗರಣ ಆ ವಿಚಾರ ಪ್ರಸ್ತಾಪ ಮಾಡೋದಿಲ್ಲ ಮೈಸೂರಿನಲ್ಲಿ ಏನು ನಿವೇಶನಗಳನ್ನು ಅವರ ಕುಟುಂಬ ಕೊಡ್ಕೊಂಡಿದ್ದಾರೆ ಅದರ ವಿರುದ್ಧ ಯಾರು ಟಿ ಆಕ್ಟಿವ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅವನಿರ್ತಾನೆ ಕಾಂಗ್ರೆಸ್ ಪಕ್ಷದಿಂದ ಕಂಪ್ಲೇಂಟ್ ಕೊಡಿಸಿ ಅವನಿಗೆ ಒತ್ತಾಕೊಂಡೋಗಿ ಕಂಡು ಹೋಗಿ ಹುನ್ನಾರನು ಕೂಡ ನಡೆದಿದೆ ನನ್ನ ಮೈಸೂರಿನಲ್ಲಿ ಗಾಬರಿಯಾಗಿದ್ದಾರೆ ಮುಖ್ಯಮಂತ್ರಿಗಳು ಗಾಬರಿಯಾಗಿದ್ದಾರೆ ಇವತ್ತು ಹಾಗಾಗಿ ಇವತ್ತೇನು ಹಿನ್ನಡ ಸಮಾಜಗಳ ಹೆಸರು ಹೇಳಿಕೊಂಡು ಅಧಿಕಾರಕ್ಕೆ ಬಂದಿರ್ತಕ್ಕಂಥ ಮುಖ್ಯಮಂತ್ರಿಗಳು ಇವತ್ತು ಮುಖ್ಯಮಂತ್ರಿಗಳ ಸ್ಥಾನದಲ್ಲಿ ಕೂರ್ತಕ್ಕಂಥ ಎಲ್ಲ ನೈತಿಕತೆಯನ್ನು ಕಳೆದುಕೊಂಡಿದ್ದಾರೆ ಒಂದು ಕ್ಷಣನೂ ಕೂಡ ಆ ಸ್ಥಾನದಲ್ಲಿ ಕೂರುದಕ್ಕೆ ಇವತ್ತು ಅಹಿತನ ಕಳೆದುಕೊಂಡಿದ್ದಾರೆ ಆ ಕಾರಣಕ್ಕಾಗಿ ಏನು ಪರಿಷ್ಠ ಪಂಗಡಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥ ಹಣವನ್ನ ಹಣವನ್ನು ಲೂಟಿ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ತಮ್ಮ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ನಾವು ವಿಧಾನಸೌಧದಲ್ಲಿ ಒತ್ತಾಯನ ಮಾಡಿದ್ದೇವೆ ಒಂದು ವೇಳೆ ರಾಜ್ಯಾದ್ಯಂತ ನೋಡ್ತಾ ಇದ್ದೇವೆ ಡೆಂಗ್ಯೂ ಇದೆ ಸಚಿವರೆಲ್ಲ ಬೆಂಗಳೂರಿನಲ್ಲಿ ವಿಧಾನಸೌಧದಲ್ಲಿ ಎ ಸಿ ರೂಮ್ ಕುತ್ಕೊಂಡು ಡೆಂಗ್ಯೂ ಕಂಟ್ರೋಲ್ ಮಾಡ್ತಕ್ಕಂತ ಕೆಲಸ ಮಾಡ್ತಾರೆ ಆ ಆರೋಗ್ಯ ಸಚಿವ ಎಲ್ಲ ಜಿಲ್ಲೆಗಳಿಗೆ ಪ್ರವಾಸ ಮಾಡಬೇಕು ಅಲ್ಲಿರ್ತಕ್ಕಂಥ ವ್ಯವಸ್ಥೆಗಳು ಆಸ್ಪತ್ರೆಗಳು ಭೇಟಿ ಕೊಡಬೇಕು ಅದ್ರ ಬಗ್ಗೆ ಚಿಂತೆ ಇಲ್ಲ ಬೆಂಗಳೂರಿನಲ್ಲಿ ಎ ಸಿ ಕುತ್ಕೊಂಡು ಡೆಂಗ್ಯೂ ಕಂಟ್ರೋಲ್ ಮಾಡ್ತಕ್ಕಂಥ ಕೆಲಸ ಆರೋಗ್ಯ ಸಚಿವರು ಮಾಡ್ತಾ ಇದ್ದಾರೆ ಮತ್ತೊಂದು ಕಡೆ ರಾಜ್ಯದಲ್ಲಿ ರೈತರು ಭೀಕರ ಬಲ ಬರಗಾಲದಿಂದ ಕತ್ತರಿಸ ಹೋಗಿದ್ರು ಕಳೆದ ಒಂದು ತಿಂಗಳಿಂದ ಆಗ್ತಾ ಇರ್ತಕ್ಕಂಥ ಮಳೆ ಇವತ್ತು ರೈತರು ಕಂಗಾಲಾಗಿದ್ದಾರೆ ಒಂದು ಕಡೆ ಬೆಳೆ ನಾಶ ಆಗ್ತಾ ಇದೆ ಮತ್ತೊಂದು ಕಡೆ ಇವತ್ತು ಎಸ್ ಸಿ ಪಿ ಟಿ ಎಸ್ ಪಿ ಏನು ದಲಿತ ಇವತ್ತು ಪರಿಷ್ಠ ಜಾತಿ ಪರಿಷ್ಠ ಪಂಗಡಗಳಿಗೆ ಅವರ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ಇಪ್ಪತ್ತು ನಾಲ್ಕು ಸಾವಿರ ಕೋಟಿ ಬಂಧುಗಳೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಪಂಗಡಗಳ ಅಭಿವೃದ್ಧಿಗೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ಎಸ್ ಸಿ ಪಿ ಟಿ ಎಸ್ ಪಿ ಹಣ ಇಪ್ಪತ್ನಾಲ್ಕು ಸಾವಿರ ಕೋಟಿಯನ್ನ ಗ್ಯಾರಂಟಿ ಮತ್ತೆ ಬೇರೆ ಬೇರೆ ಕಡೆಗೆ ಅವ್ರು ವರ್ಗಾವಣೆ ಮಾಡಿಕೊಂಡಿದ್ದಾರೆ ಅನ್ಯಾಯ ಮಾಡಿದ್ದಾರೆ ಇವತ್ತು ಹಣವನ್ನು ವರ್ಗಾವಣೆ ಮಾಡಿದ್ರು ಮುಖ್ಯನ ಇವತ್ತು ಸಮುದಾಯಗಳಿಗೆ ಇವತ್ತು ಅನ್ಯಾಯ ಮಾಡಿದ್ದಾರೆ